ಏನೂ ಕಾರಣ ಕೊಡದೆ ಕೆಲವೊಂದಿಷ್ಟು ವ್ಯಕ್ತಿಗಳು ನಿಮ್ ಜೀವನದಲ್ಲಿ ನಿಮ್ ನಂಬರ್ನ ಬ್ಲಾಕ್ ಮಾಡ್ತಾರೆ. ಏನೂ ಕಾರಣ ಕೊಡದಿರ ನಂಬರ್ನ ಬ್ಲಾಕ್ ಮಾಡ್ತಾರೆ ಅಂತ ಹೇಳಿದ್ರೆ ಏನ್ ಅರ್ಥ ಆಗತ್ತೆ, ರೈಟ್? ಎಷ್ಟೋ ಜನಗಳಿಗೆ ಕನ್ಫ್ಯೂಷನ್ ಆಗ್ಬಿಡುತ್ತೆ, ನಾನೇನು ತಪ್ಪೇ ಮಾಡಿಲ್ಲ, ಬಟ್ ಸ್ಟಿಲ್ ನಮ್ಮ ನಂಬರ್ನ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ, ಅಥವಾ ಏನ್ ತಪ್ಪು ಮಾಡಿದೀವಿ ಅದನ್ನಾರು ಹೇಳ್ಬೇಕಿತ್ತು ಅಂತ ಎಷ್ಟೋ ಜನ ಅನ್ಕೊಳ್ತಾರೆ. ಬಟ್ ಬಿಹೈಂಡ್ ಅದನ್ನ ಮಾಡಿದಾಗ ನಾವೇನ್ ಮಾಡ್ಬೇಕಾಗತ್ತೆ, ಕೆಲವೊಂದ್ಸಲ ಕೆಲವೊಂದ್ ತಪ್ಪುಗಳು ಮಾಡ್ಬಿಡ್ತೀವಿ ನಾವು. ಆತರ ಅವ್ರು ಬ್ಲಾಕ್ ಮಾಡ್ಬಿಟ್ಟಾಗ ನಾವು ಕೆಲವೊಂದ್ ತಪ್ಪುಗಳನ್ನ ಮಾಡ್ಬಿಡ್ತೀವಿ. ಬಟ್ ಏನೇನ್ ಮಾಡಬಾರ್ದು ಅನ್ನೋದಕ್ಕೆ ಇಲ್ಲಿ ನನಗೆ 4 ಟಿಪ್ಸ್ ನ ಶೇರ್ ಮಾಡ್ತೀನಿ ವಿಡಿಯೋದಲ್ಲಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೊನೆ ತನಕ ನೋಡಿ, ಒಂದು ಇನ್ಫಾರ್ಮೇಶನ್ ರೈಟ್ ಸಿಗುತ್ತೆ ನಿಮ್ಗೆ. ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ಗೆ ಹೊಸಬ್ರು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫಸ್ಟ್ ಪಾಯಿಂಟ್ ನೋಡೋಣ ಏನು ಅಂತ ಹೇಳಿದ್ರೆ, ಅತಿಯಾಗಿ ಯೋಚನೆ ಮಾಡಕ್ ಹೋಗ್ಬೇಡಿ. ಯಾವಾಗ ನಿಮ್ಗೆ ನಿಮ್ಮ ನಂಬರ್ನ ಸಡನ್ಲಿ ಬ್ಲಾಕ್ ಮಾಡ್ಬಿಡ್ತಾರೆ ಏನೂ ಕಾರಣ ಕೊಡದೇ ಇದ್ದಾಗ, ಸೊ ಅವಾಗ ನೀವು ಅತಿಯಾಗಿ ಯೋಚನೆ ಮಾಡಿದ್ರೆ ಅರ್ಥನೇ ಇರಲ್ಲ. ಕಾರಣ ಅವರು ಯಾಕೆ ಬ್ಲಾಕ್ ಮಾಡಿದ್ರು ಅನ್ನೋದಕ್ಕೆ ನಿಮ್ಗೆ ಊಹೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ರೈಟ್? Because ಅವ್ರಿಗಷ್ಟೇ ಗೊತ್ತಿರುತ್ತೆ ಯಾವ ರೀಸನ್. ಈಗ ನೀವು ಏನು ತಪ್ಪು ಮಾಡಿರಲ್ಲ, ನೀವು ಕರೆಕ್ಟ್ ಆಗೇ ಇರ್ತೀರಿ, ರೈಟ್? ಬಟ್ ಸುಖ ಸುಮ್ಮನೆ ಸಡನ್ಲಿ ಬ್ಲಾಕ್ ಮಾಡ್ಬಿಟ್ಟಾಗ ನಿಮಗೆ ಪೆಟ್ಟಾನೆ ತಲೆ ಮೇಲೆ ಬಂದ್ ಬಿತ್ತೇನೋ ಅಂತ ಫೀಲ್ ಆಗ್ತಿರೋದು. ಈಗ ತುಂಬಾ ನಂಬಿರ್ತೀರಿ, ಡಿಪೆಂಡ್ ಆಗಿರ್ತೀರಿ ಆ ವ್ಯಕ್ತಿ ಮೇಲೆ. ಬಟ್ ಆ ವ್ಯಕ್ತಿಗಳು ನಿಮ್ಗೆ ಹೇಳ್ದೆ ಕೇಳದೆ ಬ್ಲಾಕ್ ಮಾಡ್ಬಿಡ್ತಾರೆ. ಸಪೋಸ್ ನೀವು ತಿಳ್ಕೊಳಕ್ ಹೋದ್ರೆ ನಿಮ್ಗೆ ನೋವಾಗತ್ತೆ. ಓಕೆ, ಸೊ ಅದಕ್ಕೆ ತಿಳ್ಕೊಳಕ್ ಹೋಗ್ಬೇಡಿ. ಸೊ ಅತಿಯಾಗಿ ಯೋಚನೆ ಮಾಡೋದಕ್ಕಿಂತ ನನ್ನ ಪ್ರಕಾರ ಸುಮ್ಮನಾಗೋದು ಒಳ್ಳೇದೆಲ್ಲೋ ಒಂದ್ ಕಡೆಗೆ, ರೈಟ್? ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನು ಅಂದ್ರೆ, ರೀಸನ್ ಹುಡ್ಕಕ್ ಹೋಗ್ಬೇಡಿ. ಪರ್ಟಿಕ್ಯುಲರ್ ಕಾರಣ ನೀವು ಅವ್ರ ಹತ್ರ ಕೇಳಕ್ ಹೋದ್ರೆ ಅವ್ರ ಕಾರಣ ಕೊಡಲ್ಲ, because ನೀವು ಬೇಡ ಬೇಡ ಆಗಿರ್ತೀರಿ. ಸೊ ಬೇಡ ಆದಾಗ ನಿಮ್ಗೆ ಏನೋ ಒಂದು ಕಾರಣ ಕೊಟ್ಬಿಟ್ಟು ದೂರ ಮಾಡಕ್ ಟ್ರೈ ಮಾಡ್ತಾರೆ. ಅದು ಆ ಕಾರಣ ಏನ್ ಕೊಡ್ತಾರೆ ಮ್ಯಾಚೇ ಆಗಲ್ಲ. ಅವ್ರು ನಡ್ಕೊಳ್ತಾ ಇರೋದಕ್ಕೂ ನೀವು ಕೇಳ್ತಾ ಇರೋದಕ್ಕೂ ಒಂದಕ್ಕೊಂದು ಮ್ಯಾಚೇ ಆಗ್ತಿರಲ್ಲ. ಏನೋ ಒಂದ್ ಕಾರಣ ಕೊಟ್ಬಿಡ್ತಾರೆ, ಬಟ್ ಅದ್ ನಿಮ್ಗೆ ಸಹಿಸ್ಕೊಳಕ್ ಆಗಲ್ಲ. ಅದಕ್ಕೆ ರೀಸನ್ ಹುಡ್ಕೋದಕ್ಕಿಂತ I think ನನ್ನ ಪ್ರಕಾರ ಲೆಸನ್ ಅಂತ ಅನ್ಕೊಳ್ಬೇಕು. ಓಕೆ, ಇಲ್ಲಿ ತನಕ ತುಂಬಾ ಬಿಲೀವ್ ಮಾಡಿದ್ವಿ ಎಮೋಷನಲಿ. ಆ ಟೈಮಲ್ಲಿ ನೋಡಿ, ಎಕ್ಸಾಂಪಲ್ ಏನಾಗುತ್ತೆ, ಬ್ಲಾಕ್ ಮಾಡಿದಾಗ ಎಮೋಷನಲಿ ಥಿಂಕ್ ಮಾಡೋದಕ್ಕಿಂತ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ. ನೀವು ಅವ್ರ ಲೈಫಲ್ಲಿ ಅವ್ರಿಗೆ ಬೇಕು ಅಂದ್ರೆ ನಿಮ್ಮನ್ನ ಬ್ಲಾಕ್ ಮಾಡ್ತಾ ಇರ್ಲಿಲ್ಲ, ಬಟ್ ಬ್ಲಾಕ್ ಮಾಡಿದಾರೆ ಅಂತ ಹೇಳಿದ್ರೆ ನಿಮ್ ಜೊತೆ ಮಾತಾಡಕ್ ಅವ್ರಿಗೆ ಇಷ್ಟ ಇಲ್ಲ ಅಂತ ಅರ್ಥ, ಅವ್ರ ಲೈಫಲ್ಲಿ ನೀವು ಇರೋದು ಇಷ್ಟನೇ ಇಲ್ಲ ಅಂತ ಅರ್ಥ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಎಮೋಷನಲಿ ಅಯ್ಯೋ ನನ್ ಬ್ಲಾಕ್ ಮಾಡು ಅಳೋದು ನೋಡಿ, ಎಷ್ಟೋ ಜನ ಏನ್ ಮಾಡ್ತಾರೆ, ಅಳೋದು ನೋವಾಗತ್ತೆ. 10 ನಿಮಿಷ ನೋಡ್ಬೇಕು, 11 ನಿಮಿಷ ನಮಗ್ ನಾವು ಸರಿ ಮಾಡ್ಕೋಬೇಕು. ಅದ್ ಮಾಡ್ಕೊಳ್ದೇ ಇರೋರೇ ಇವತ್ತು ಎಮೋಷನಲಿ ಅಟ್ಯಾಚ್ ಆಗಿ ಅಳ್ತಾ ಕೊರಗ್ತಾ ಅಲ್ಲೇ ಕೂತಿದ್ದಾರೆ. ಯಾರು ಪ್ರಾಕ್ಟಿಕಲ್ ಆಗಿ ಹೆಂಗ್ ಮಾಡ್ತಾರೆ ಮುಂದೆ ಹೋಗಿದ್ದಾರೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನಂದ್ರೆ, self improvement ಕಡೆ ಹೋಗ್ಬೇಕು. self improvement ಕಡೆ ಅಂದ್ರೆ ಏನು ಅವ್ರು ಬ್ಲಾಕ್ ಮಾಡ್ತಾರೆ ಆ ಟೈಮಲ್ಲಿ ಅವ್ರ ಮೇಲೆ ಡಿಪೆಂಡ್ ಆಗ್ತೀರಾ, ಲೈಕ್ ನಮ್ಮ ಮಾನಸಿಕ ಆರೋಗ್ಯ ಹೇಗಿದೆ, ಫಿಟ್ನೆಸ್ ಹೇಗಿದೆ, ದೈಹಿಕ ಆರೋಗ್ಯ ಪರಿಸ್ಥಿತಿ ಹೇಗಿದೆ, ಫಿನಾನ್ಷಿಯಲ್ ಯಾವ ಒಂದು ಸ್ಟೇಬಲ್ ಇದೀವಿ ನಾವು, ನಾವೇನ್ ಡ್ರೀಮ್ ಹಾಕೊಂಡು ಹೋಗ್ತಾ ಇದ್ವಿ, ಆ ಡ್ರೀಮ್ ಎಲ್ಲಿ ತನಕ ರೀಚ್ ಆಗಿದೀವಿ. ಓಕೆ, self improvement ಕಡೆ ಫೋಕಸ್ ಮಾಡಿದಾಗ ಏನಾಗುತ್ತೆ, ನಿಮ್ಗೆ ಒಂದು ರಿಯಲೈಸೇಷನ್ ಬರುತ್ತೆ. ಅವಾಗ ಓ ನಾನು ಇದನ್ನ ಹೋಗ್ಬೇಕಿತ್ತು, ಬಟ್ ಈಗ ಆ ವ್ಯಕ್ತಿ ಏನ್ ನಮ್ಮನ್ನ ಅವಾಯ್ಡ್ ಮಾಡಿದ್ದಾರೆ, ಬ್ಲಾಕ್ ಮಾಡಿದ್ದಾರೆ, ಆ ವ್ಯಕ್ತಿ ಬಗ್ಗೆ ಯೋಚನೆ ಮಾಡಿದ್ರೆ ಸೆಲ್ಫ್ ಎಲ್ಲ ಹಾಳಾಗ್ತಿದೆ ಅನ್ನೋದು ಒಂದು ರಿಯಲೈಸೇಷನ್ ಬರುತ್ತೆ. ಲೈಕ್ ಸೆಲ್ಫ್ ಅನ್ನೋದಕ್ಕೆ ಸೆಲ್ಫ್ ನಮ್ಮ ಇಂಪ್ರೂವ್ಮೆಂಟ್ ಹಾಳಾಗತ್ತೆ. ಅಂಡ್ ಒಬ್ಬ ವ್ಯಕ್ತಿ ನೀವು ತುಂಬಾ ನಂಬಿರ್ತೀರಿ, ಆ ವ್ಯಕ್ತಿ ನೀವು ಬೇಡ ಅಂದಾಗ ಬಲವಂತ ಮಾಡೋದ್ರಲ್ಲೂ ಅರ್ಥ ಇಲ್ಲ. ಬಿಟ್ಟು ಬಿಡಿ, ಅವ್ರ ಪಾಡಿಗೆ ಅವ್ರು ಆರಾಮ್ಸೆ ಇರ್ಲಿ. ನಿಮಗೆ ಕಷ್ಟ ಆಗ್ಬೋದು, ಅವ್ರೊಟ್ಟಿಗೆ ಇದ್ದಿದ್ ಕಂಫರ್ಟ್ನೆಸ್ ಸಿಗದೆ ಇರ್ಬೋದು. ಬಟ್ ಇಷ್ಟ ಇಲ್ಲದೆ ಇರೋ ವ್ಯಕ್ತಿ ಒಟ್ಟಿಗೆ ಬಲವಂತವಾಗಿರೋದಕ್ಕಿಂತ ಒಬ್ಬಂಟಿಯಾಗಿ ಆ ಕಂಫರ್ಟ್ನೆಸ್ ಅಡ್ಜಸ್ಟ್ ಆಗಿಲ್ಲ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳೋದ್ರ ಅರ್ಥ ಇದೆ actually. Okay, so next point ನೋಡೋಣ. ಏನಂದ್ರೆ ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ವೆರಿ ಇಂಪಾರ್ಟೆಂಟ್, ಅದನ್ನ ಕಾಪಾಡ್ಕೊಳ್ಳೋಕ್ ಪ್ರಯತ್ನ ಮಾಡಿ. ಏನಾಗತ್ತೆ, ಬ್ಲಾಕ್ ಮಾಡಿದಾರೆ ಅಂತ ಹೇಳಿದ್ರೆ ಇದ್ರ ಅರ್ಥನೇ ನೀವು ಬೇಡ ಅಂತ ಅರ್ಥ. ಸುಮ್ನೆ ಯಾರು ಬ್ಲಾಕ್ ಮಾಡಲ್ಲ. ನೋಡಿ, ಒಬ್ಬ ವ್ಯಕ್ತಿ ಬೇಕು ಅಂದಾಗ ಹೆಂಗೋ ಕಷ್ಟ ಪಟ್ಕೊಂಡು ನಂಬರ್ ಕಲೆಕ್ಟ್ ಮಾಡ್ತೀವಿ, ಕರೆಕ್ಟ್. ಬೇಕು ಅಂದಾಗ, ಬೇಡ ಆದಾಗ ಏನ್ ಮಾಡ್ತೀವಿ, ಇವ್ರ ತೊಂದ್ರೆನೇ ಬೇಡ ನಮ್ ಲೈಫಲ್ಲಿ, ಬೇಡ ಅಂದಾಗ ಇವ್ರ ನಂಬರು ಬೇಡ ಅಂತೇಳಿ ಡಿಲೀಟ್ ಮಾಡಿ, ಸಾರಿ ಬ್ಲಾಕ್ ಮಾಡಿ ಡಿಲೀಟ್ ಮಾಡ್ತಾರೆ. ಅಂದ್ರೆ ಬೇಡದಾಗ ತಾನೇ ಕಿತ್ತಿಸಿದ್ದೀವಿ ನಾವು, ಬೇಕಾದಾಗ ಏನಕ್ಕೆ ಹಂಗ್ ಮಾಡೋದು, ಜೋಪಾನವಾಗಿ ಇಟ್ಕೋತೀವಿ ಬೇಕಾದಾಗ, ಕರೆಕ್ಟ್. ಸೊ ಹಾಗಿರ್ಬೇಕಾದ್ರೆ ಇಲ್ಲಿ ಎಮೋಷನಲ್ ಯೋಚನೆ ಮಾಡೋದೇ ಬೇಡ, ನೀವು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ. ಎಲ್ಲಿದ್ದೀನಿ ನಾನು, ಏನ್ ಮಾಡ್ತಾ ಇದ್ದೀನಿ ನಾನು, ಆರೋಗ್ಯ ಹೇಗಿದೆ, ನನ್ನ ಯೋಚನೆಗಳು ಎಲ್ಲಿ ಯಾವ್ದ್ರ ಮೇಲೆ ಇದೆ, ಇದನ್ನ ಯೋಚನೆ ಮಾಡ್ಬೇಕು ಆಕ್ಚುಲಿ. ಇಲ್ಲ ಅಂದ್ರೆ ಹಾಗೆ ಉಳಿದ್ಬಿಡ್ತೀರಿ. ಓಕೆ, ಈ 4 ಟಿಪ್ಸ್ ತುಂಬಾ ಮೇಜರ್ ಇದೆ. ಸಡನ್ಲಿ ಯಾರೋ ಬಂದು ನಿಮ್ಗೆ ಬ್ಲಾಕ್ ಮಾಡ್ಬಿಟ್ಟಾಗ ನೀವು ಈ ತರದ ಯೋಚನೆ ಮಾಡಿದಾಗ ಮಾತ್ರ ಬದುಕೋಕ್ ಸಾಧ್ಯ. ಇಲ್ಲ ಅಂದ್ರೆ ಅವ್ರು ಚೆನ್ನಾಗಿ ಬದುಕ್ತಾರೆ, ನೀವು ಇಲ್ಲಿ ಹಾಳಾಗ್ತಾ ಹೋಗ್ತೀರಿ. ಓಕೆ, ವಿಡಿಯೋ ಅಂತೂ ನೋಡಿದಿರಾ, ನಿಮ್ಗೆ ಏನ್ ಅನಿಸ್ತು ಅನಿಸಿಕೆನ ಕಮೆಂಟ್ ಮಾಡಿ. ಅಂಡ್ ಬದಲಾಗೋದು ಬಿಡೋದು ನಿಮ್ಗೆ ಬಿಟ್ಟಿರೋ ವಿಚಾರ, ಹೇಳುವಂತ ಧರ್ಮ ನಮ್ದು, ಹೇಳಿದೀವಿ. ಸೊ ಇಷ್ಟ ಆದ್ರೆ ಲೈಕ್ ಮಾಡಿ, ಅಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ನೋಡ್ತಿದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿಗೆ I think 33K subscriber complete ಆಗತ್ತೆ ಅಂತ ಒಂದು ಹೋಪ್ ಇದೆ. ಸೊ ನಾಳೆಯಿಂದ 34 ಕಡೆ ನಮ್ಮ ಸಬ್ಸ್ಕ್ರೈಬರ್ ಫ್ಯಾಮಿಲಿ ಹೋಗ್ತಾ ಇದೆ. ನಿಮ್ ಸಪೋರ್ಟ್ ಹಾಗೆ ಇರಲಿ. ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.